ಭಕ್ತರೆಲ್ಲರೂ ವೇದಿಕೆಯ ಮುಂದೆ ಕೂರ್ಬೇಕಾಗಿ ಕೇಳ್ಕೊಳ್ತಿದ್ದೀನಿ. ಶ್ರೀ ಚಾಮುಂಡೇಶ್ವರಿಯೇ ನಮಃ. ಶ್ರೀಕಂಠದಯಿತಾ ಗೌರಿ ಗಿರಿಜಾ ಭುವನೇಶ್ವರಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾವಾಣಿ ಮನೋನ್ಮಣಿ. ಚಾಮುಂಡೇಶ್ವರಿಯನ್ನು ಸ್ಮರಿಸುತ್ತಾ ಈ ಸುಂದರ ಶುಭ ಸಂಜೆಯಂದು ಶ್ರೀಮದ್ ಭಾಗವತ ಪ್ರವಚನದ ಕಾರ್ಯಕ್ರಮಕ್ಕೆ ಅತಿಥಿ ವರೇಣ್ಯರನ್ನು ವೇದಿಕೆಗೆ ಆಹ್ವಾನಿಸುವ ಸಮಯ. ಮಾನ್ಯರೇ, ಈ ಚಿಕ್ಕ ಊರಿನ ದೇವಿ ಚಾಮುಂಡೇಶ್ವರಿ ತನ್ನ ಶಕ್ತಿಯ ಮೂಲಕ ಆಸ್ತಿಕ ಭಕ್ತರನ್ನು ಸೆಳೆಯುತ್ತಿರುವುದು ಒಂದು ಪವಾಡವೇ ಸರಿ. ಈಗ ಅತಿಥಿಗಳನ್ನು ವೇದಿಕೆಗೆ ಕರೆತರುವ ಸಮಯ. ಉದ್ಘಾಟಕರಾದ ಶ್ರೀಯುತ ಜಿ ವಿ ಗಣೇಶಯ್ಯ ಹಿರಿಯರು, ನಮ್ಮ ಶೃಂಗೇರಿಯ ಹೆಮ್ಮೆಯ ಹಿರಿಯ ವ್ಯಂಗ್ಯ ಚಿತ್ರಕಾರರು, ಸಾಹಿತಿಗಳು ಆದ ಜಿ ವಿ ಗಣೇಶಯ್ಯನವರೇ, ಇವರ ಬಗ್ಗೆ ಹೆಚ್ಚೇನು ವಿವರಿಸಬೇಕಿಲ್ಲ. ಇವರ ಇಂಗ್ಲಿಷ್ ಭಾಷೆಯಲ್ಲಿ ಮೂರು ಅಕ್ಷರಗಳನ್ನು ಕೂಡಿದ ಜಿ ವಿ ಜಿ ಅಕ್ಷರ ನಾಲ್ಕೈದು ದಶಕಗಳಿಂದ ನಾಡಿನ ಕಲಾರಸಿಕರನ್ನು ರಂಜಿಸಿದೆ. ಹತ್ತಾರು ಪೇಜಿನಲ್ಲಿ ಹೇಳುವುದನ್ನು ಪಾಕೆಟ್ ವ್ಯಂಗ್ಯ ಚಿತ್ರದಲ್ಲಿ ಸರಳವಾಗಿ ಅದ್ಭುತವಾದ ಕಲೆ. ಇಂತಹ ಕಲೆಯನ್ನು ಸಿದ್ಧಿಸಿಕೊಂಡ ಸಿದ್ಧಿ ಪುರುಷರು ಜಿ ವಿ ಗಣೇಶಯ್ಯ. ಜಿ ವಿ ಜಿಯವರು ಮೈಸೂರಿನ ವಾಕ್ಶ್ರವಣ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿ ಈಗ ಪುನಃ ತವರಿಗೆ ಮರಳಿದ್ದಾರೆ, ಹೆಗ್ಗದ್ದೆಗೆ ತೆರಳಿದ್ದಾರೆ. ಜಿ ವಿ ಜಿಯವರೇ, ನಿಮ್ಮ ತವರೂರೇ ಹಾಗೂ ಹಾಗೂ ಚಾಮುಂಡೇಶ್ವರ ಚಾಮುಂಡೇಶ್ವರಿಯ ಮಡಿಲಿಗೂ ಬಂದಿದ್ದೀರಿ. ನಿಮಗಿದು ವೇದಿಕೆಗೆ ಆತ್ಮೀಯ ಆಮಂತ್ರಣ. ಇನ್ನೋರ್ವ ಅತಿಥಿ ಶ್ರೀಯುತ ವಿಜಯರಂಗಕೋಟೆ, ಕೋಟೆ ತೋಟ ಎನ್ನುವ ಊರಿನ ಕೃಷಿಕರು ವಿಜಯರಂಗ ಕೋಟೆ ತೋಟರವರು, ಮಲೆನಾಡು ಹೆಬ್ಬಾರ್ ಶೃಂಗೇರಿ ಶಿಷ್ಯ ಮಂಡಳಿಯ ಅಧ್ಯಕ್ಷರು, ತಾಲೂಕು ಬ್ರಾಹ್ಮಣ ಸಂಘದ ನಿರ್ದೇಶಕರು, ತಾಲೂಕು ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷರು ಮತ್ತು ನಾಡಿನ ಉತ್ತಮೋತ್ತಮ ಕಲಾವಿದರನ್ನು ಒಟ್ಟುಗೂಡಿಸಿ ಅಭಿರುಚಿ ಎಂಬ ಅದ್ಭುತವಾದ ವಾಟ್ಸಪ್ ವೇದಿಕೆಯನ್ನು ಸ್ಥಾಪಿಸಿದ್ದಾರೆ. ಶ್ರೀ ವಿಜಯರಂಗ ಕೋಟೆ ತೋಟ ಕೋಟಿಗೊಬ್ಬರು, ಯಾರನ್ನು ನೋಯಿಸದೆ ಎಲ್ಲರನ್ನು ಜೊತೆಗೂಡಿಸಿಕೊಂಡು ಪ್ರೀತಿಯಿಂದ ಗೌರವಿಸಿ ಎಲ್ಲರೂ ಜೊತೆಗೂಡಿಸಿಕೊಂಡು ಹೋಗುವ ಒಬ್ಬ ನಾಯಕ ನಾಯಕತ್ವ ಗುಣವನ್ನು ಹೊಂದಿದವರು ವಿಜಯರಂಗಣ್ಣ. ವೇದಿಕೆಗೆ ಆತ್ಮೀಯ ಸ್ವಾಗತ.
ಇನ್ನೋರ್ವ ಅತಿಥಿಗಳು ಶ್ರೀಯುತ ಬಿ ಜೆ ರಾಧಾಕೃಷ್ಣ ಕೊಪ್ಪ, ಮಲೆನಾಡಿನ ಸಾಂಸ್ಕೃತಿಕ ಶೈಕ್ಷಣಿಕ ಕ್ರಾಂತಿಯ ರೂವಾರಿ, ಬಸರಿಕಟ್ಟೆಯ ಗುರುದಾಸ ಹರಿದಾಸ ಕುಟುಂಬದ ಕುಡಿ, ಗಾಯಕರು, ತಬಲಾ ವಾದಕರು. ಹರಿದಾಸ್ ಗುರುದಾಸ್ ಎಂಬ ವಾಟ್ಸಪ್ ಗ್ರೂಪ್ ಮಾಡಿ ಅನೇಕ ಸಂಗೀತಗಾರರಿಗೂ ತಮ್ಮ ಗುಂಪಿನಲ್ಲಿ ಅವಕಾಶವಿತ್ತು. ಹಾಗೆಯೇ ಆ ಗುಂಪಿನ ಸದಸ್ಯರಿಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಾರೆ. ನಿಮಗೆ ಚಾಮುಂಡೇಶ್ವರಿ ಸೇವಾ ಸಮಿತಿಯಿಂದ ಆತ್ಮೀಯ ಆಮಂತ್ರಣ, ವೇದಿಕೆಗೆ ಅಲಂಕರಿಸಿ. ಇನ್ನೋರ್ವ ಅತಿಥಿ ನಮ್ಮ ಊರಿನ ಸಮೀಪದ ಶ್ರೀ ರಮೇಶ್ ಅಡ್ಡಗದ್ದೆ, ಬಹುಮುಖ ಪ್ರತಿಭೆಯುಳ್ಳವರು, ತಾಳಮದ್ದಲೆ ಕಲಾವಿದರು. ಅವರು ಪ್ರತಿದಿನ ವಾಟ್ಸಪ್ ಗ್ರೂಪ್ನಲ್ಲಿ ನಿತ್ಯ ಜೀವನಕ್ಕೆ ಮಾರ್ಗದರ್ಶನ ನೀಡು ನೀಡುವಂತಹ ನುಡಿಗಟ್ಟನ್ನು ರಚಿಸುತ್ತಿರುತ್ತಾರೆ. ಅವರ ಈ ನುಡಿಮುತ್ತುಗಳು ಎಲ್ಲ ಫೇಸ್ಬುಕ್, ವಾಟ್ಸಪ್ ಮಾಧ್ಯಮದಲ್ಲಿ ಹರಿದಾಡಿ ಜನರಿಗೆ ಸನ್ಮಾರ್ಗವನ್ನು ನೀಡುತ್ತಿದೆ. ಮೂಲ ಕೃಷಿಕರಾಗಿ ತದನಂತರ ಕೊಪ್ಪದ ಸುಪ್ರಸಿದ್ಧ ಬ್ರಹ್ಮಶ್ರೀ ಕಾಫಿ ವರ್ಕ್ಸ್ ಸಂಸ್ಥೆಯ ಮಾರುಕಟ್ಟೆಯ ಪ್ರತಿನಿಧಿಯಾಗಿ, ಜೀವ ವಿಮಾ ಪ್ರತಿನಿಧಿಯಾಗಿ, ಕಳೆದ ವರ್ಷ ಅಡ್ಡಗದ್ದೆ ಸಹಕಾರಿ ಸಂಘದ ನಿರ್ದೇಶಕರಾಗಿಯೂ ಆಯ್ಕೆಯಾಗಿದ್ದಾರೆ. ನಮ್ಮ ಪಕ್ಕದ ಊರಿನವರೇ ಆದ ನೀವು ನಮ್ಮ ಕರೆಗೆ ಓಗೊಟ್ಟು ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀರಿ. ಶ್ರೀ ಅಡ್ಡಗದ್ದೆ ರಮೇಶ್ ಅವರೇ, ನಿಮಗಿದು ಆತ್ಮೀಯ ಆಮಂತ್ರಣ, ವೇದಿಕೆಯನ್ನು ಅಲಂಕರಿಸಿ. ಇನ್ನೋರ್ವ ಅತಿಥಿ ಶ್ರೀಯುತ ಶ್ರೀಧರ್ ಅಣ್ಣುಕುಡಿಗೆ, ಶೃಂಗೇರಿ ಶಿಷ್ಯ ಶಿಷ್ಯ ಮಲೆನಾಡು ಹೆಬ್ಬಾರ್ ಬ್ರಾಹ್ಮಣ ಸಂಘದ ಶೃಂಗೇರಿ ಘಟಕದ ಅಧ್ಯಕ್ಷರು, ಕಾವಡಿ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರು, ಶೃಂಗೇರಿ ತಾಲೂಕು ಬ್ರಾಹ್ಮಣ ಮಹಾಸಭಾದ ಖಜಾಂಚಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶಂಕರ ತತ್ವ ಪ್ರಸಾರ ಅಭಿಯಾನದ ತಾಲೂಕ್ ಸಂಚಾಲಕರು, ಕಳೆದ ವರ್ಷ ಸುವರ್ಣ ಭಾರತಿ ಪ್ರಯುಕ್ತ ನಡೆದ ಸ್ತೋತ್ರ ತ್ರಿವೇಣಿಯ ಸಂಚಾಲಕರಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿರುತ್ತೀರಿ. ಶ್ರೀಯುತ ಶ್ರೀಧರ್ ಅಣ್ಕುಟ್ಗೆ ನಿಮಗೆ ಆತ್ಮೀಯ ಸ್ವಾಗತ, ವೇದಿಕೆಯನ್ನು ಅಲಂಕರಿಸಿ.
ಈ ಸುಂದರ ಶುಭ ಸಂಜೆಯಲ್ಲಿ ವೇದಿಕೆಯ ಮೇಲಿರುವ ತಮ್ಮೆಲ್ಲರ ಅನುಮತಿಯನ್ನು ಅನುಮತಿಯ ಮೇರೆಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಿದ್ದೇವೆ. ನಮ್ಮ ಈ ನಾಡು ತನ್ನದೇ ಆದಂತಹ ಅದ್ಭುತ ಪರಂಪರೆಯನ್ನು ಹೊಂದಿದೆ. ಅದು ಎಲ್ಲ ಕಾರ್ಯಗಳಿಗೆ ದೇವರನ್ನು ಪ್ರಾರ್ಥಿಸುವುದು. ಅದರಂತೆಯೇ ಈ ಶುಭ ಗಳಿಗೆಯಲ್ಲಿ ಪ್ರಾರ್ಥನಾ ಗೀತೆಯ ಮೂಲಕ ಪ್ರಾರಂಭಿಸುತ್ತಿದ್ದೇವೆ. ಈ ಸುಂದರ ಕಾರ್ಯಕ್ರಮದಲ್ಲಿ ತನ್ನ ಸುಮಧುರ ಕಂಠದೊಂದಿಗೆ ಹಾಡಲು ಬರುತ್ತಿದ್ದಾಳೆ ಕುಮಾರಿ ಅಪರ್ಣಾ ಹೊಳ್ಳ, ತೋಟದೂರು, ಉಪನ್ಯಾಸಕಿ, ಸಂಸ್ಕೃತ ಉಪನ್ಯಾಸಕಿ, ಮೂಡುಬಿದ್ರೆ.
ಶ್ರೀ ಸರಸ್ವತಿ ನಮೋಸ್ತುತೇ ವರದೆ ಶ್ರೀ ಸರಸ್ವತಿ ನಮೋಸ್ತುತೇ ವರದೆ ಶ್ರೀ ಸರಸ್ವತಿ ನಮೋಸ್ತುತೇ ವರದೆ ಶ್ರೀ ಸರಸ್ವತಿ ನಮೋಸ್ತುತೇ ವರದೆ ಶ್ರೀ ಸರಸ್ವತಿ ನಮೋಸ್ತುತೇ ಪರದೇವತೆ ಶ್ರೀ ಸರಸ್ವತಿ ನಮೋಸ್ತುತೇ ಪರದೇವತೆ ಶ್ರೀಪತಿ ಗೌರೀಪತಿ ಗುರು ಗುಹ ವಿನುತೆ ವಿಧಿಯುವತೆ ಶ್ರೀ ಸರಸ್ವತಿ ನಮೋಸ್ತುತೇ ಪರದೇವತೆ ಶ್ರೀಪತಿ ಗೌರೀಪತಿ ಗುರು ಗುಹ ವಿನುತೆ ವಿಧಿಯುವತೆ ಶ್ರೀ ಸರಸ್ವತಿ ನಮೋಸ್ತುತೇ ಪರದೇವತೆ ಶ್ರೀಪತಿ ಗೌರೀಪತಿ ಗುರು ಗುಹ ವಿನುತೆ ವಿಧಿಯುವತೆ ಶ್ರೀ ಸರಸ್ವತಿ ನಮೋಸ್ತುತೇ. ವಾಸನಾತ್ರಯ ವಿವರ್ಜಿತ ವರಮುನಿ ಭಾವಿತ ಮೂರ್ತೆ ವಾಸನಾತ್ರಯ ವಿವರ್ಜಿತ ವರಮುನಿ ಭಾವಿತ ಮೂರ್ತೆ ವಾಸವಾದ್ಯ ಕಿಲ ನಿರ್ಜರ ವರವಿತರಣ ಬಹುಕೀರ್ತೆ. ವಾಸವಾದ್ಯ ಕಿಲ ನಿರ್ಜರ ವರವಿತರಣ ಬಹುಕೀರ್ತೆ. ಧರಹಾಸಯುತ ಮುಖಾಂಬುರುಹೆ ಅದ್ಭುತ ಚರಣಾಂಬುರುಹೇ. ಧರಹಾಸಯುತ ಮುಖಾಂಬುರುಹೆ ಅದ್ಭುತ ಚರಣಾಂಬುರುಹೆ. ಸಂಸಾರ ವಿದ್ಯಾಪಹೇ ಸಕಲ ಮಂತ್ರಾಕ್ಷರ ಗುಹೆ ಶ್ರೀ ಸರಸ್ವತಿ ನಮೋಸ್ತುತೇ. ಧರಹಾಸಯುತ ಮುಖಾಂಬುರುಹೆ ಅದ್ಭುತ ಚರಣಾಂಬುರುಹೆ. ಸಂಸಾರ ವಿದ್ಯಾಪಹೇ ಸಕಲ ಮಂತ್ರಾಕ್ಷರ ಗುಹೆ ಶ್ರೀ ಸರಸ್ವತಿ ನಮೋಸ್ತುತೇ. ಪರದೇವತೆ ಶ್ರೀಪತಿ ಗೌರೀಪತಿ ಗುರುಗುಹ ವಿನುತೆ ವಿಧಿಯುವತೆ ಶ್ರೀ ಸರಸ್ವತಿ ನಮೋಸ್ತುತೇ.
ಸಂಗೀತನಾದ ಎಲ್ಲರನ್ನೂ ಮುದಗೊಳಿಸುತ್ತದೆ. ತಮ್ಮ ಸುಮಧುರ ಕಂಠದಿಂದ ಸರಸ್ವತಿಯ ಪ್ರಾರ್ಥನೆಯನ್ನು ಮಾಡಿದಂತಹ ಕುಮಾರಿ ಅಪರ್ಣಾ ಹೊಳ್ಳ ಇವಳಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗಣ್ಯರನ್ನು ಪ್ರೀತಿಯಿಂದ ಸ್ವಾಗತಿಸುವ.